Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಆ ಪುಟ್ಟ ಮಕ್ಕಳ ವೇಷಭೂಷಣಗಳು ನೆರೆದಿದ್ದ ಎಲ್ಲ ಸಭಿಕರಿಗೂ ಅತ್ಯಾಕರ್ಷಣೆ ಉಂಟು ಮಾಡಿತು. ಮಹಾತ್ಮ ಗಾಂಧಿ, ಇಂದಿರಾ ಗಾಂಧಿ, ನೇತಾಜಿ, ಕಿತ್ತೂರು ರಾಣಿ ಚೆನ್ನಮ್ಮ ಮುಂತಾದವರ ಛದ್ಮವೇಷ ಧರಿಸಿದ ಶಾಲಾ ಮಕ್ಕಳು ಕಾರ್ಯಕ್ರಮದ ಕಳೆಯನ್ನು ಹೆಚ್ಚಿಸಿದವು.
ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಹೌದು, ಮಲ್ಲೇಶ್ವರಂನಲ್ಲಿರುವ ಹದಿಮೂರನೇ ರಸ್ತೆಯಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಉತ್ಸವವು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಈಗ ಸಾಂಸ್ಕೃತಿಕ ವೇದಿಕೆಯಲ್ಲಿ ಪ್ರಥಮವಾಗಿ ನೃತ್ಯ.
ಸರ್ಕಾರಿ ಶಾಲಾ ಮಕ್ಕಳು ಯಾವ ಖಾಸಗಿ ಶಾಲಾ ಮಕ್ಕಳಿಗೂ ಕಮ್ಮಿ ಇಲ್ಲ ಎಂಬಂತೆ ವಿವಿಧ ಅದ್ಭುತ ಪ್ರದರ್ಶನ ನೀಡಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾದರು.
And today I am going to speak few words about Pandit Jawaharlal Nehru. He was the first Prime Minister of India. Jai Hind. Thank you. Good morning all. Happy Independence Day. Thank you. Good morning all. Happy Independence Day. Thank you. Good morning. Indian Happy Independence. Good Happy Independence Day all. Thank you. I am Suman. I am studying in third standard. My title is Subhash Chandra Bose. Happy Independence Day. Thank you. Sri Raksha Bharat Mata. Good morning to all. Happy Independence Day. Thank you. Good morning everyone. Happy Independence Day. Thank you.
खून से लथपथ काया, फिर भी बंदूक उठा के जस जस तो एक ने मारा, फिर गिर गए होश गवा के। जब अंत समय आया तो कह गए कि अब मरते हैं, खुश रहना देश प्यारों सफर करते हैं, क्या लोग थे वो दीवाना, क्या लोग थे वो अभिमानी, जो शहीद हुए हैं उनकी जरा याद करो कुर्बानी। Thank you.
ದೇಶಭಕ್ತಿ ಗೀತೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಬೋಧಿನಿ. ಇಂದಿರಾ ಗಾಂಧಿ. ಸ್ವತಂತ್ರ ದಿನಾಚರಣೆ ಶುಭಾಶಯಗಳು.
ಬೆಳಗಿನ ಶುಭೋದಯಗಳು. ಮೊದಲಾಗಿ ನಾನು ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ನಾನು ನನ್ನ ಹೆಸರು ಹರ್ಷನ್. ನಾನು ಆರನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಇಂದು ನಾನು ಸಂಗೊಳ್ಳಿ ರಾಯಣ್ಣನ ಪಾತ್ರ ಮಾಡಿದ್ದೇನೆ.
ಶಿಕ್ಷಕಿಯಾಗಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ವಿಶೇಷ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭದಲ್ಲಿ ರೋಟರಿ ಸಂಸ್ಥೆಯವರು ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಮತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಎಲ್ಲ ಭಾಗವಹಿಸಿ ಈ ಒಂದು ನಮ್ಮ ದೇಶದ ಒಂದು ಹಬ್ಬ ಅಲ್ವಾ, ಹಾಗಾಗಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಇವತ್ತು. ಈ ಒಂದು ಆಚರಣೆಯಲ್ಲಿ ನಮ್ಮ ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ದೇಶಾಭಿಮಾನ ತೋರಿಸುವಂತಹ ಹಲವಾರು ಪ್ರೋಗ್ರಾಮ್ಗಳನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಮಕ್ಕಳು ಕೂಡ ಒಂದು ಸಂತೋಷದಿಂದ ಭಾಗವಹಿಸಿ ಏನು ನಾವು ಒಂದು ಪಾ ಅವ್ರಿಗೆ ಪಾತ್ರವನ್ನು ಕೊಟ್ಟಿದ್ದೀವೋ ಅದಕ್ಕೆ ಜೀವಕಳೆಯನ್ನು ತುಂಬಿದ್ದಾರೆ ನಮ್ಮ ಶಾಲೆ ಮಕ್ಕಳು. ಸೊ ಸುಮ್ ತುಂಬ ಖುಷಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಇದೆ ನನಗೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸ್ವಾ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ಶಾಲಿನಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನಾಟಕದ ಹೆಸರು ಕಿತ್ತೂರು ರಾಣಿ ಮತ್ತು ಸಂಗೊಳ್ಳಿ ರಾಯಣ್ಣ ಸಂಭಾಷಣೆ.
ಮತ್ತೆ ಇವತ್ತು ಪಾತ್ರ ಮಾಡಿ ಏನು ಅನಿಸ್ತಾ ಇದೆ ನಿಮಗೆ?
ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ಅಲ್ಲಿ ಫಸ್ಟ್ ಸ್ಟೇಜ್ ಮೇಲೆ ಹೋಗ್ಬೇಕಾದ್ರೆ ತುಂಬ ಭಯ ಆಗ್ತಿತ್ತು. ಆಮೇಲೆ ತುಂಬ ನಮಗೂ ಚೆನ್ನಾಗಿ ಅನ್ನಿಸ್ತು ಅಲ್ಲಿ ಮಾಡೋಕ್ಕೆ. ಎಲ್ಲರೂ ನಮ್ಮನ್ನ ನೋಡಿ ಖುಷಿ ಪಟ್ರಲ್ಲ, ನನಗೂ ಸಂತೋಷ ಆಯಿತು.
ಇದೆಲ್ಲ ಯಾರು ನಿಮಗೆ ಪ್ರಾಕ್ಟೀಸ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ದು?
ನಮ್ಮ ಟೀಚರ್ಸ್ ಎಲ್ಲರೂ ನಮ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು. ಎಲ್ಲರೂ ಹೇಳ್ಕೊಟ್ಟಿದ್ದಕ್ಕೆ ನಾವು ಈಸಿಯಾಗಿ ಕಲಿತ್ಕೊಂಡು ಚೆನ್ನಾಗಿ ಮಾಡೋಕ್ಕಾಯ್ತು ಅಲ್ಲಿ. ಇಲ್ಲಾಂದರೆ ನಾವು ಮಾಡೋಕ್ಕಾಗ್ತಿದ್ದಿಲ್ಲ. ನಮ್ಮ ನಮ್ಮ ಟೀಚರ್ಸಿಗೆ ಎಲ್ಲರಿಗೂ thanks ಹೇಳ್ಕೊಳ್ತಿದ್ದೀನಿ.
Thank you.
ಸಂಕೇತು, ನಾನು ಇವಾಗ ಏಳನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಇವತ್ತು ಬ್ರಿಟಿಷಲ್ಲಿ ಥ್ಯಾಕರೆ ಅನ್ನೋ ಪಾತ್ರನ ಮಾಡಿದ್ದೀನಿ. Thank you. ಇವತ್ತು ಪಾತ್ರ ಮಾಡೋದಕ್ಕೆ ತುಂಬ ಚೆನ್ನಾಗಿತ್ತು. I mean ಎಲ್ಲರೂ ತುಂಬ ನಮಗೆ ಇದು ಮಾಡ್ತಾಯಿದ್ರು. ವಿಸಿಲ್ ಹೊಡೆಯೋದು, ಚಪ್ಪಾಳೆ ಹೊಡೆಯೋದು, ಜೋರಾಗಿ ಕೂಗೋದು, ನನಗೆ ತುಂಬ ಸಂತೋಷ ಆಗ್ತಾಯಿತ್ತು.
Fan craze ಹುಟ್ಟಾಕ್ಬಿಟ್ಟಿದೆ ನೀನು ಇಲ್ಲೇ ಹಿಂದೆ.
ಫ್ಯಾನ್ಸ್ ಯಾರು ಇಂಗ್ಲೀಷೆಲ್ಲ ತುಂಬ ಸ್ಟೈಲಾಗಿ ಮಾತಾಡ್ತಿದ್ದೆ, ಯಾರು ಹೇಳ್ಕೊಟ್ಟಿದ್ದು?
ಅದೆಲ್ಲ ಸರಸ್ವತಿ ಮಿಸ್ಸು, ಆಮೇಲೆ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡಿದ್ರು. ಹಿಂಗೆ ಮಾತಾಡು, ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ನನಗೆ ಚೆನ್ನಾಗಾಯಿತು.
ಒಂದು ಡೈಲಾಗ್ ಹೇಳಕ್ಕೆ.
ರಾಣಿ ಚೆನ್ನಮ್ಮ ಕಪ್ಪ ಕೇಳುವುದಕ್ಕೆ.
ಏನು ಕಪ್ಪ? ಕಬ್ಬು ತಿನ್ನುವುದಕ್ಕೆ ಬಿಟ್ಟಿದ್ದ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇ? ಏನು ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಹುತ್ತೀರಾ, ಬಿತ್ತೀರಾ, ನೀರು ಹಾಯಿಸಿರಾ, ರಾಗಿ ನೆಟ್ಟಿರಾ? ಇಲ್ಲ, ದಣಿದವರಿಗೆ ಹಂಬಲಿಕಾಯಿ ಕಾಯಿಸಿ ಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ?